ನಮಸ್ಕಾರ ಬಂಧುಗಳೇ, ಎಲ್ಲರಿಗೂ ಕನಕದಾಸ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ಒಂದು ಶುಭ ಸಂದರ್ಭದಲ್ಲಿ ಒಂದೇ ನಿಮಿಷದಲ್ಲಿ ಕನಕದಾಸರ ಕುರಿತು ಒಂದು ಪುಟ್ಟ ಭಾಷಣವನ್ನು ನೋಡೋಣ ಬನ್ನಿ. ಸಭೆಯಲ್ಲಿ ಸೇರಿರುವ ಗುರು ಹಿರಿಯರೇ, ನನ್ನ ಬಂಧು ಮಿತ್ರರೇ ಮತ್ತು ಪುಟಾಣಿ ಮಕ್ಕಳೇ, ಸಂತ ಶ್ರೇಷ್ಠ ಕನಕದಾಸರು ಭಾರತದ ದಾಸ ಪರಂಪರೆಯ ಶ್ರೇಷ್ಠ ಸಂತರ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ಒಬ್ಬ ಮಹಾಸಂತರು. ಹುಟ್ಟುತ್ತಾ ದಂಡನಾಯಕನಾದರೂ ಯುದ್ಧಗಳನ್ನು ಮಾಡಿ ಗಾಯಗೊಂಡು ಅವರಿಗೆ ಭಗವಾನ್ ಶ್ರೀಕೃಷ್ಣನು ಭಿಕ್ಷುಕನ ರೂಪದಲ್ಲಿ ಬಂದು ದರ್ಶನ ನೀಡಿ, ನೀನು ನನ್ನ ದಾಸನಾಗು ಎಂದಿದ್ದಕ್ಕೆ ರಾಜ್ಯ ಅರಮನೆ ವೈಭೋಗವನ್ನು ತೊರೆದು ಸರಳ ಸಂತರಂತೆ ಕೈಯಲ್ಲಿ ತಾಳ ಮತ್ತು ತಂಬೂರಿಯನ್ನು ಹಿಡಿದರು. ಶ್ರೀ ಹರಿಯು ಹೇಳಿದಂತೆ ಅಂದಿನಿಂದ ಅವರ ಹೆಸರು ಕನಕದಾಸ ಎಂದು ಆಯಿತು. ಸಾಮಾನ್ಯ ಜನರಿಗೆ ಅರ್ಥವಾಗುವಂತೆ ನೂರಾರು ಕೀರ್ತನೆಗಳನ್ನು ರಚಿಸಿದರು. ವಿಜಯನಗರದ ವೈಭೋಗ ಮತ್ತು ದಾಸ ಪರಂಪರೆಯ ವೈಭೋಗವು ಸಮಕಾಲೀನದ್ದು ಎಂಬುದು ಹೆಮ್ಮೆಯ ವಿಷಯ. ಆದಿಕೇಶವ ಅಂಕಿತ ನಾಮದಲ್ಲಿ ಸಾಹಿತ್ಯ ರಚಿಸಿ ಶ್ರೀ ಹರಿ ವಿಷ್ಣುವಿನ ಮಹಿಮೆಯನ್ನು ಜಗಕ್ಕೆ ಹಾಡಿ ಹೇಳಿದ ಮಹಾನ್ ಹರಿಭಕ್ತರು ಶ್ರೀ ಕನಕದಾಸರು. ಉಡುಪಿಯ ಶ್ರೀಕೃಷ್ಣನು ತನ್ನಡೆಗೆ ತಿರುಗಿ ನೋಡಿ ದರ್ಶನ ನೀಡುವಂತೆ ಮಾಡಿದ ಮಹಾನ್ ಹರಿಭಕ್ತರು ಕೂಡ. kannada ಭಾಷೆ ನಾಡುನುಡಿಯ ವೈಭೋಗವನ್ನು ಬೆಳೆಸುವಲ್ಲಿ ಅವರು ಮಾಡಿದ ಕಾರ್ಯಕ್ಕೆ 500 ವರ್ಷಗಳ ನಂತರವೂ ಕೂಡ ನಾವು ಇಂದು ಅವರನ್ನು ನೆನೆಯುತ್ತಿದ್ದೇವೆ. ಅದೇ ರೀತಿ ಕರ್ನಾಟಕ ಸರ್ಕಾರವು 2008ರಿಂದ ಕನಕದಾಸರ ಜಯಂತಿ ನಿಮಿತ್ತವಾಗಿ ಅವರಿಗೆ ಗೌರವಪೂರ್ವಕವಾಗಿ ಸರ್ಕಾರಿ ರಜೆಯನ್ನು ಘೋಷಿಸಿರುವುದು ಖುಷಿಯ ಸಂಗತಿಯಾಗಿದೆ. ಆದರೆ ಈ ದಿನ ನಾವು ಏನು ಮಾಡಬೇಕು ಎಂದರೆ, ಮಹಾನ್ ಸಂತ ಶ್ರೇಷ್ಠ ಹರಿಭಕ್ತ ಕನಕದಾಸರನ್ನು ನೆನೆದು ಅವರ ಚರಿತ್ರೆಯನ್ನು, ಸಾಹಿತ್ಯ ಭಂಡಾರವನ್ನು ವಾಚನವನ್ನು ಮಾಡಿ ಈ ಅವರ ಹಿರಿಮೆಯನ್ನು ಕುರಿತು ಮುಂದಿನ ಪೀಳಿಗೆಯಲ್ಲಿಯೂ ಕೂಡ ಜಾಗೃತಿಯನ್ನು ಮೂಡಿಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇಷ್ಟು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹಾಕುತ್ತೇನೆ. ಧನ್ಯವಾದಗಳು. ಜೈ kanaka.